ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. Gadag ಜಿಲ್ಲೆಯ ಬಗರ್ ಹುಕುಂ ಸಾಗುವಳಿದಾರರಿಂದ ಬೆಳಗಾವಿ ಚಲೋ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹುಕುಂ ಸಾಗುವಳಿದಾರರಿಗೆ, ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ, ಹಕ್ಕು ಪತ್ರ, ಹಕ್ಕು ಪತ್ರ, ಹಕ್ಕು ಪತ್ರ, ಹಕ್ಕು ಪತ್ರ. ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ, ಬಗರ್ ಹುಕುಂ ಸಾಗುವಳಿದಾರರಿಗೆ, ಇಪ್ಪತ್ತು ಗುಡ್ಡ ಅರಣ್ಯ ಒತ್ತುವರಿ ರೈತರಿಗೆ, ಅರಣ್ಯ ಅರಣ್ಯ ಭೂಮಿ ಒತ್ತುವರಿದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲೆಯ ಕಪ್ಪತಗುಡ್ಡ ಸೇರಿದಂತೆ ಜಿಲ್ಲೆಯಲ್ಲಿರುವ ಎಲ್ಲಾ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಲು ಆಗ್ರಹಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಬೆಳಗಾವಿ ಸುವರ್ಣಸೌಧದ ಎದುರಿಗೆ ಜರುಗುತ್ತಿರುವ ರೈತರ ಹೋರಾಟದಲ್ಲಿ ಪಾಲ್ಗೊಳ್ಳಲು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಶಂಕರಗೌಡರು, ಪದಾಧಿಕಾರಿಗಳಾದ ಶಿವಯೋಗಯ್ಯ ಶಶಿಮಠ್, ಬಸವರಾಜ್ ವಡ್ಡರ್, ಶರಣಪ್ಪ ಕಟ್ಟಿಮನಿ ಹಾಗೂ ಗದಗ ಜಿಲ್ಲಾ ಬಗರ್ ಹುಕುಂ ಸಾಗುವಳಿದಾರರ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಬಸವಣ್ಣಯ್ಯ ಹಿರೇಮಠ ಇವರ ನೇತೃತ್ವದಲ್ಲಿ ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರಿಗೆ ಕೆಲ ಹೊತ್ತು ರೈತಪರ ಘೋಷಣೆಗಳನ್ನು ಕೂಗಿ ಗದಗ ಜಿಲ್ಲೆಯ ಅರಣ್ಯ ಅಧಿಕಾರಿಗಳ ಕರಾಳ ಕಾನೂನಿಗೆ ಧಿಕ್ಕಾರ ಕೂಗಿದ್ರು. ಸರ್ಕಾರ ಕೂಡಲೇ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶಂಕರಗೌಡ ಜೈನ್ಗೌಡರು ಮಾತನಾಡಿ, ಕಪ್ಪತಗುಡ್ಡ ಅರಣ್ಯ ಪ್ರದೇಶವನ್ನ ಅವೈಜ್ಞಾನಿಕವಾಗಿ ವನ್ಯಜೀವಿ ಅಭಯಾರಣ್ಯ ಎಂದು ಘೋಷಿಸಿದ್ದು, ಬಗರ್ ಹುಕುಂ ಬಡ ರೈತರಿಗೆ, ಕುರಿ ಸಾಗಾಣಿಕೆದಾರರಿಗೆ, ಪಶು ಸಾಗಾಣಿಕೆದಾರರಿಗೆ ಮಾರಕವಾಗಲಿದ್ದು, ಬಗರ್ ಹುಕುಂ ಸಾಗುವಳಿದಾರರು ಗುಳೆ ಹೋಗುವ ಸರದಿ ಬರುತ್ತದೆ. ಅರಣ್ಯ ಇಲಾಖೆಯವರ ಕರಾಳ ಕಾನೂನನ್ನು ತೆಗೆದು ಅರಣ್ಯ ಸಾಗುವಳಿ ಮಾಡಿದವರಿಗೆ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿದರು. ರೈತ ಸಂಘದ ಮುಂಡರಗಿ ತಾಲೂಕಾ ಸಂಚಾಲಕರಾದ ಬಸವರಾಜ್ ವಡ್ಡರ್ ಅವರು ಮಾತನಾಡಿ, ಸರ್ಕಾರ ವನ್ಯಜೀವಿ ಅಭಯಾರಣ್ಯದ ಆದೇಶವನ್ನ ಹಿಂಪಡೆದು ಅಕ್ರಮ ಅರಣ್ಯ ಸಾಗುವಳಿದಾರರನ್ನ ಸಕ್ರಮಗೊಳಿಸಬೇಕೆಂದು ಒತ್ತಾಯಿಸಿದರು. ಗದಗ ಜಿಲ್ಲೆ ಬಗರ್ ಹುಕುಂ ಸಾಗುವಳಿದಾರರ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಬಸವಣ್ಣಯ್ಯ ಹಿರೇಮಠ ಅವರು ಮಾತನಾಡಿ, ಗದಗ ಜಿಲ್ಲೆಯ ಕಪ್ಪತಗುಡ್ಡ ಸೇರಿದಂತೆ ಜಿಲ್ಲೆಯಲ್ಲಿ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಬಗರ್ ಹುಕುಂ ಸಾಗುವಳಿದಾರರಿದ್ದು, ಅವರಲ್ಲಿ ಕೇವಲ ಎಂಟುನೂರು ಜನರನ್ನ ಪುರಸ್ಕರಿಸಿದ್ದು ಕಂಡುಬಂದಿದೆ. ಏಳು ಸಾವಿರ ಬಗರ್ ಹುಕುಂ ಸಾಗುವಳಿದಾರರನ್ನ ತಿರಸ್ಕರಿಸಿದ್ದಾರೆ. ಕೂಡಲೇ ಸರ್ಕಾರ ಡೋಣಿ, ಡಂಬಳ, ದಿಂಡೂರು, ಅತ್ತಿಕಟ್ಟಿ, ಗುಡ್ಡದ ಬುದಿಹಾಳ, ಸಿಂಕಟರಾಯನಕೇರಿ, ಮುರುಡಿ, ವರವಿ, ಜಲ್ಲಿಗೇರಿ, ಕಡಕೋಳ, ಸೊರಟೂರು, ಮಜ್ಜೂರು, ಛಬ್ಬಿ, ಅಕ್ಕಿಗುಂದ, ಶೆಟ್ಟಿಕೇರಿ, ಪರಸಾಪುರ, ಮಾಗಡಿ ಮುಂತಾದ ಕಡೆ ಇರುವ ಬಗರ್ ಹುಕುಂ ಸಾಗುವಳಿದಾರರು ಗದಗ ಜಿಲ್ಲೆಯ ಅರಣ್ಯ ಇಲಾಖೆಯವರ ಕರಾಳ ಕಾನೂನಿಗೆ ಬಲಿಯಾದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಸರ್ಕಾರ ಕೂಡಲೇ ಮೀನಾಮೇಷ ಮಾಡದೆ ರೈತ ದಂಗೆ ಆಗುವ ಪೂರ್ವದಲ್ಲಿ ತಲೆತಲಾಂತರಗಳಿಂದ ಅರಣ್ಯ ಭೂಮಿಯಲ್ಲಿ ಅಕ್ರಮ ಸಾಗುವಳಿದಾರರಿಗೆ ರೈತರಿಗೆ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿದರು.
ಈಗಾಗಲೇ ನಾವು ಕಪ್ಪತ್ತಗುಡ್ಡದ ಸರಿನಲ್ಲಿರ್ತಕ್ಕಂಥ ಮೂವತ್ತೆರಡು ಹಳ್ಳಿ ರೈತರು ಕರ್ನಾಟಕ ಸರ್ಕಾರ ಆ, ಸುವರ್ಣಸೌಧ ಆ, ಬೆಳಗಾವಿ ಇದರಲ್ಲಿ ನಾವು ಇವತ್ತಿನ ದಿವಸ ಮನವಿ ಕೊಡಕ್ಕೆ ಹೊಂಟೀವಿ. ಈಗಾಗಲೇ ಸರ್ಕಾರ ಸರ್ಕಾರಕ್ಕೆ ಸಾಕಷ್ಟು ಬೇರೆ ನಾವು ಮನವಿ ಕೊಟ್ಟಿದ್ದಾಗೈತಿ. ಆ ನಂತರ ಸತ್ಯಾಗ್ರಹ ಹೂಡೋದಾಗೈತಿ. ಆ ನಂತರ ಎಲ್ಲ ರೀತಿಯಿಂದ ಹೋರಾಟನೂ ಮಾಡೀವಿ. ಆದರೂ ಸಹಿತ ಮೂರು ತಲೆಮಾಂತರದಿಂದ ಬುಡಕಟ್ಟು ಜನಾಂಗ ಮತ್ತು ಪರಿಶಿಷ್ಟ ಜಾತಿ ಬ ಪರಿಶಿಷ್ಟ ಜನಾಂಗದವರು ಇವತ್ತಿಂದು ಸಾಕಷ್ಟು ಉಳುಮೆ ಮಾಡಿದಂಥ ಅರಣ್ಯ ಒತ್ತುವರಿ ಭೂಮಿನ ಇದುವರೆಗೂ ಸರ್ಕಾರ ಪಟ್ಟ ಆಗಲಿ ಮತ್ತು ಹಕ್ಕುಪತ್ರವಾಗಲಿ ಯಾರಿಗೂ ಏನು ಕೊಟ್ಟಿಲ್ಲ. ಅದರಂತೆ ಈಗಾಗಲೇ ಜೂನ್ ಮತ್ತು ಫೆಬ್ರವರಿ ಜೂನ್ ಮಾಡಿದ್ರಿಂದ ಮೂವತ್ತೆರಡು ಹಳ್ಳಿಗೆ ಭಾಳ ಆಘಾತಕಾರಿಯಾಗೈತಿ. ಇದು ಅವೈಜ್ಞಾನಿಕವಾಗಿ ವನ್ಯಧಾಮ ಮಾಡ್ಯಾರ. ಆ ನಂತರ ಯಾವುದೇ ರೈತರನ್ನ ಕೂಡಿಸ್ಕೊಂಡು ಇಲ್ಲಿ ಆ, ಏನೋ ಅಲ್ಲಿ ತಿಳಿಲಾರ್ದಂಗ ಆ, ಸ್ವಾಮಿಗಳಾತು, ಪರಿಸರ ಹೋರಾಟಗಾರರಾತು, ಇವರೆಲ್ಲರೂ ಕೂಡ್ಕೊಂಡು ಅಲ್ಲಿದ್ದಂಥ ರೈತರಿಗೆ ಒಕ್ಕಲೆಬ್ಬಿಸುವಂಥ ವಿಚಾರ ಮಾಡಿ ಹೋರಾಟ ಮಾಡಿ ವನ್ಯಧಾಮ ಮಾಡ್ಯಾರ. ಅದು ಇವತ್ತಿನ ದಿವಸ ನಮ್ಗೆ ತಲೆ ನಮ್ಗೆ ಗಂಡಾಂತರ ತಂದೈತಿ. ಕೂಡಲೇ ಅದನ್ನ ಆ, ಜೂನ್ ಮತ್ತು ಫೆಬ್ರವರಿ ಜೂನನ್ನು ತೆಗೆದು ರೈತರಿಗೆ ತೊಂದರೆ ಆರ್ಲಾರ್ದಂಗ ಆ, ಅನೇಕ ಸಾಕಷ್ಟು ಪ್ರಾಧಿಕಾರಗಳದಾವು, ಆ ಸರ್ಕಾರದ ಪ್ರಾಧಿಕಾರಗಳದಾವು ಅರಣ್ಯ ಬೆಳ್ಸಕ್ಕ. ಇದುವರೆಗೂ ನಾವು ಅಲ್ಲಿ ಸುತ್ತಮುತ್ತಲು ಹಳ್ಳಿಯವರೇ ನಾವು ಗುಡ್ಡವನ್ನ ಕಾಯ್ಕೊಂಬಂದೀವಿ. ಗುಡ್ಡ ಆತು ಮತ್ತು ಅಲ್ಲಿರ್ತಕ್ಕಂಥ ಗುಡಿ ಗುಂಡಾರಗಳಾತು, ಹಿಂದಿನ ಹಿರಿಯರು ಕೂಡ ಅದನ್ನು ಸಂರಕ್ಷಣೆ ಮಾಡ್ಕೊಂಡ್ ಬಂದಾರ. ಅದ ಅದನ್ನ ಅಲ್ಲಿ ಇದ್ದಂಥ ರೈತರಿಗೆ ಒಕ್ಕಲು ಎಬ್ಬಿಸುವಂಥ ವಿಚಾರವಾಗಿ ವಾಪಸ್ ತಗೋಬೇಕು. ಜೂನ್ ಅನ್ನೋದ ಎಲ್ಲರಿಗೆ ಹಕ್ಕು ಪತ್ರ ಕೊಡ್ಬೇಕು. ಅಲ್ಲಿದ್ದಂಥ ಎಷ್ಟು ಮಂದಿ ಒತ್ತುವರಿದಾರದಾರ ಅರಣ್ಯದೊಳಗೆ ಅವರಷ್ಟು ಕೂಡ ಇವತ್ತು ಭಾಳ ನೊಂದ್ಕೊಂಡ್ರ. ಆ ನಂತರ ಅಲ್ಲಿ ಅಲ್ಲಿದ್ದಂಥ ಕಾಡು ಪ್ರಾಣಿಗಳು ಎಲ್ಲ ರೈತರ ಹೊಲಕ್ಕೆ ಮೇದ್ರು ನೋಡುವಲ್ಲದಂಥ ಪರಿಸ್ಥಿತಿ ಆ ಇವರು ಕರಾಳ ದಿನ ತಂದಾರೆ ಅವ್ರು ಅರಣ್ಯ ಇಲಾಖೆಯವರು. ಕೂಡಲೇ ಅವರು ಎಚ್ಚೆತ್ತುಕೊಂಡು ನಮಗೆ ಹಕ್ ಹಕ್ಕು ಪತ್ರವನ್ನು ಕೊಟ್ರೆ ನಾವು ಇವತ್ತಿನ ದಿವಸ ಸುವರ್ಣ ಸುವರ್ಣ ಸೌಧದೊಳಗೆ ಆ ಬಿಟ್ಟು ಬರ್ತೀವಿ. ಇಲ್ಲಾಂದ್ರೆ ಉಗ್ರವಾದ ಹೋರಾಟದೊಂದಿಗೆ ನಾವು ಸತ್ರು ಚಿಂತಿಲ್ಲ, ಇದ್ರೂ ಚಿಂತಿಲ್ಲ, ನಾವು ಜೈಲು ಬರುವಂಥ ಕೂಡ ಮುಂದೆ ಬರುವಂಥ ದಿನದಲ್ಲಿ ಜೈಲು ಬರುವಂಥ ಹೋರಾಟವನ್ನ ನಡೆಸಬೇಕಾಗತ್ತ. ಕೂಡಲೇ ಸರ್ಕಾರ ನಮ್ಗೆ ಹಕ್ಕು ಪತ್ರ ನೀಡಲಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ.
ಗದಗ ಜಿಲ್ಲಾ ಬಗರ್ ಹುಕುಂ ಸಾಗುವಳಿದಾರ ಅಂದ್ರೆ ಕಪ್ಪತ್ತಗುಡ್ಡ ಭಾಗದ ಮೂವತ್ತ್ಮೂರು ಹಳ್ಳಿಗಳು ಸೇರಿದಂತೆ ಸುಮಾರು ಅಲ್ಲಿ ನಾವು ಎರಡೂವರೆ ಸಾವಿರ ಜನ ಅಲ್ಲೇ ಬಗರ್ ಹುಕುಂ ಸಾಗುವಳಿದಾರಿದ್ದಾರೆ. ಇಡೀ ಗದಗ ಜಿಲ್ಲೆಯಲ್ಲಿ ಸುಮಾರು ಎಂಟು ಸಾವಿರ ಬಗರ್ ಹುಕುಂ ಸಾಗುವಳಿದಾರಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಬಗರ್ ಹುಕುಂ ಸಾಗುವಳಿದಾರರು ಎಂಟು ಸಾವಿರ ಜನ ಇದ್ದರೆ ನಾವು ಫಾರ್ಮ್ ನಂಬರ್ ಫಿಫ್ಟಿ ಮತ್ತು ಎ ಮತ್ತು fifty Fifty seven ಹಾಗೂ ಬಿ ಒಳಗೆ ಫಿಫ್ಟಿ ಒಳಗೂ ಇದೆ, ಫಿಫ್ಟಿ ಹಾಂ ಅದರೊಳಗೆ ಎಂಟು ಸಾವಿರ ಜನ ನಾವು ಇಲ್ಲಿ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಕೊಟ್ರೆ ಅದರಲ್ಲಿ ಪುರಸ್ಕೃತ ಆಗಿದ್ದು ಎಂಟು ಸಾವಿರ ಬಗರ್ ಹುಕುಂ ಸಾಗುವಳಿದಾರ ಪೈಕಿ ಕೇವಲ ಎಂಟುನೂರು ಪುರಸ್ಕೃತ ಆಗ್ಯಾವ.
Fifty seven fifty seven. ಫಿಫ್ಟಿ ಫಿಫ್ಟಿ ನೈನ್
ಇನ್ನೂವರೆಗೆ ಅವ್ರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ. ಅದಕ್ಕೆ ಇವತ್ತಿನ ದಿನ ನಾವು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸುವರ್ಣಸೌಧಕ್ಕೆ ಇವತ್ತಿಲ್ಲಿ ಎಲ್ಲ ಇರ್ತಕ್ಕಂಥ ನಮ್ಮ ಗದಗ ಜಿಲ್ಲೆ ಬಗರ್ ಹುಕುಂ ಸಾಗುವಳಿದಾರರು ಏನು ಡೋಣಿ ಡಂಬಳದಿಂದ ಹಿಡ್ಕೊಂಡು, ರೋಣದಿಂದ ಹಿಡ್ಕೊಂಡು, ಏನು ಅಕ್ಕಿಗುಂದ, ಪರಸಾಪುರ, ಏನು ಶೆಟ್ಟಿಕೇರಿ ಅಲ್ಲೇನಿರ್ತಕ್ಕಂಥ ಇವತ್ತ ಬ ಮಜ್ಜೂರ್ ಇರ್ಬೋದು, ಮುರುಡಿ ತಾಂಡ ಇರ್ಬೋದು, ವ- ವರ್ವಿ ತಾಂಡ ಇರ್ಬೋದು, ಚಬ್ಬಿ ತಾಂಡ ಇರ್ಬೋದು, ಕಡಕೋಳ ಇರ್ಬೋದು, ಇಲ್ಲೆಲ್ಲ ಸಂಪೂರ್ಣವಾಗಿ ಕಪ್ಪತ್ ಗುಡ್ಡದ ಅರಣ್ಯ ಪ್ರದೇಶವನ್ನೇ ಅವಲಂಬಿಸಿದ ಬಗರ್ಹುಕುಂ ಸಾಗುವಳಿದಾರಿದ್ದಾರೆ.
Kadkola ಜಿಲ್ಲೆಗೆ
ನೀವು ಅವರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸಿ ಏನು ಅರಣ್ಯ ಇಲಾಖೆಯವರು ಅದಾರಲ್ಲ ಗದಗ ಜಿಲ್ಲೆಯವರು, ಗದಗ ಜಿಲ್ಲೆಯ ಅರಣ್ಯ ಅಧಿಕಾರಿಗಳು ನಮ್ಮ ಮೂವತ್ಮೂರು ಹಳ್ಳಿ ಜನರ ಅಹವಾಲನ್ನು ಸ್ವೀಕರಿಸಿದ ಕರಾಳ ಕಾನೂನು ತಂದಾರ ಅಂತ ರೈತರ ಪಾಲಿಗೆ ಅವ್ರು ಕರಾಳ ಕಾನೂನು ತಂದದ್ದು ನಿಜ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊಟ್ಟ ಮೊದಲನೇದಾಗಿ ನಾವು ಇವತ್ತು ಸುವರ್ಣಸೌಧ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರ ನೇತೃತ್ವದೊಳಗ ಎಲ್ಲ ಗದಗ ಜಿಲ್ಲಾ ಬ ದಿಂದ ಬಗರ್ಹುಕುಂ ಸಾಗುವಳಿದಾರರು ರೈತರು ಏನು ಒಂದು ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ಏ ಇಲ್ಲೆಲ್ಲ ಬಗರ್ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಹಕ್ಕುಪತ್ರ ನೀವು ನೀಡಬೇಕು, ಕೂಡಲೇ ಹಕ್ಕುಪತ್ರ ನೀಡ್ಬೇಕಂತೇಳಿ ಒತ್ತಾಯ ಸಲುವಾಗಿ ನಾವು ಇವತ್ತು ಸುವರ್ಣಸೌಧಕ್ಕೆ ಹೊರಟಿದ್ದೇವೆ. ಈ ಎಲ್ಲ ರೈತರಿಗೆ ನಾವು ಜೈವಾಗಬೇಕಂತೇಳಿ ಕೇಳ್ಕೊಂಡು ನಾನು ಎರಡು ಮಾತು.
ರೈತ ಸಂಘ ಹಾಗೂ ಬಗರ್ ಹುಕುಂ ಸಾಗುವಳಿದಾರರ ಮುಖಂಡರಾದ ಹಾಸಿಮಪ್ಪ ಶಿರಹಟ್ಟಿ, ಮಂಜು ಬುರ್ಲಿ, ರಾಯಪ್ಪ ಹಾವಿನ್, ಫಕೀರಪ್ಪ ಕುಲಮರ್, ಭೀರಪ್ಪ ಲಮಾಣಿ, ಶರಣಪ್ಪ ಬ್ಯಾಳಿ, ಕೇಶವ್ ರಾಠೋಡ್, ತಿಮ್ಮಣ್ಣ ವಡ್ಡರ್, ಮುತ್ತಣ್ಣ ವಡ್ಡರ್ ಸೇರಿದಂತೆ ನೂರಾರು ರೈತರು, ಬಗರ್ ಹುಕುಂ ಸಾಗುವಳಿದಾರರು ಬೆಳಗಾಂ ಸುವರ್ಣಸೌಧದ ಎದುರಿಗೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಜರುಗುತ್ತಿರುವ ರೈತಪರ ಹೋರಾಟದಲ್ಲಿ ಪಾಲ್ಗೊಳ್ಳಲು ತೆರಳಿದರು. The Friday Times News, Gadag.